ಅತಿ ಹೆಚ್ಚು ಕರ್ನಾಟಕದ ಸಚಿವರಾಗಿ ಕೆಲಸ ಮಾಡಿದಂಥ ಹಾಗೂ 2024ರ ಭಾರತೀಯ ಜನತಾ ಪಾರ್ಟಿ ಜಾತ್ಯತೀತ ಜನತಾದಳ NDA ಒಕ್ಕೂಟದ ಅಭ್ಯರ್ಥಿಗಳು ಹಿರಿಯರಾದಂಥ ಶ್ರೀ Ramesh Jigajinagi ಚುನಾವಣಾ ಪ್ರಚಾರದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷ ಏನು ಹೇಳಿವಿ ನಾವು ಮಾಡ್ಕೊಂಡಿವಿ. ಇನ್ನ ಮೋದಿ ಹೇಳ್ಯಾರ, ಈ 10 ವರ್ಷ ಏ ಸಿರ್ಫ್ ಟ್ರೇಲರ್ ಥಾ, ಏ ಸಿರ್ಫ್ ಟ್ರೇಲರ್ ಥಾ, ಅಗಲೆ 5 ವರ್ಷ ಪೂರಾ ಪಿಕ್ಚರ್ ಹಮ್ ದಿಖಾಯೆಂಗೆ. ಅಂದ್ರೆ ನಾವು ಈ ದೇಶನಾಗಿರ್ಬೇಕಾದ್ರೆ ಒಂದೇ ಲಗ್ನ ಆಗ್ಬೇಕು, ಎರಡೇ ಆಗಿರ್ಬೇಕು. ಇದು ಆಗೋರು ಅಂದ್ರೆ ಪಾಕಿಸ್ತಾನ ಡೈರೆಕ್ಟ್ ಟಿಕೆಟ್ ಹೋಗ್ರ ಆ ಕಡೆ, ನೀವು ಅಲ್ಲಿ ತಿಲ್ಲ ಕೂಡಿಲ್ಲ, ನೀವು ಹೋಗ್ರಪ್ಪ. ಈ ದೇಶದ ಸಂವಿಧಾನ ಬಾಬಾ ಸಾಹೇಬರ ಅಂಬೇಡ್ಕರ್ ಅವ್ರ ಸಂವಿಧಾನ ಪ್ರಕಾರ ದೇಶ ನಡಿಬೇಕು, ಏನೋ ಮುಸ್ಲಿಂ ಕಾನೂನು ಪ್ರಕಾರ ದೇಶ ನಡಿಬೇಕು? ಯಾವ್ದು ನಡಿಬೇಕು? ಬಾಬಾ ಸಾಹೇಬ್. ಮುಸ್ಲಿಮರಿಗೆ 4% ಇವತ್ತು ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಪವಿತ್ರ ಸಂವಿಧಾನ ಕೊಟ್ಟಂತವ್ರ, ಅವರ ಅಂತ್ಯಕ್ರಿಯೆ ದಿಲ್ಲಿಯಲ್ಲಿ ಒಂದು ಎಕರೆ ಜಮೀನು ಕೊಡಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಏನಲ್ಲಿ ಕೊನೆ ಉಸಿರು ದಿಲ್ಲಿ ಒಳಗೆ ಹೇಳಿದ್ರು, ಅವ್ರ ಮನೆಯಾಗಿನ ಒಂದು ಕಾರ್ ಮಾರಿ ಅವ್ರದ್ದು ವಿಮಾನದಾಗ ತಗೊಂಡ್ ಬಂದು ಮುಂಬೈದ ಚೌಪಾಟಿ ಒಳಗೆ ಅವ್ರ ಅಂತ್ಯಕ್ರಿಯೆ ಆಯ್ತು. ಕಾಂಗ್ರೆಸ್ನವರು ಅವರಿಗೆ ಜಾಗ ಇದೇ, ನೆಹರೂಗೆ 70 ಎಕರೆ, ಇಂದಿರಾ ಗಾಂಧಿಗೆ 39 ಎಕರೆ, ರಾಜೀವ್ ಗಾಂಧಿಗೆ 23 ಎಕರೆ. ಆ ಮಗ ಏನೊಬ್ಬ ಇದ್ದಲ್ಲ ವಿಮಾನದಾಗ ಬಿದ್ದು ಸತ್ತಲ್ಲ ಅವ, ಸಂಜಯ್ ಗಾಂಧಿ, ಅವನಿಗೆ 18 ಎಕರೆ. ಅವ್ರಿಗೆ ಕೊಡ್ಬೇಕಂತ ಕೊಟ್ರು. ಇವತ್ತು ತಳವಾರ ಸರ್ಟಿಫಿಕೇಟ್ ಸಿಗ್ಲಾಕತ್ತೈತೆ ಇಲ್ಲ? ಯಾರಿಂದ? ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ SC ಜನಾಂಗದ 15 ಇದ್ದು 17 ಮಾಡಿದೀವಿ, 100% 7% ಮಾಡಿದೀವಿ. ನಾವ್ ಎಲ್ಲಿ ಮೀಸಲಾತಿ ಎಲ್ಲಿ ನೋಡ್ರಿ, ಇವತ್ತು ನಮ್ಮ ಲಿಂಗಾಯತರು ನಾವು ತಗೊಂಡಿವಿ 2D ಅಂತೇಳಿ. ಯಾರ್ದಾರ ನಿಮ್ಮಂಗ ಲೂಟಿ ಮಾಡಿ ಬೇರೆ ಬೇರೆ ದೇಶನಾಗ ಒಯ್ದು ನಮ್ಮ ಬಡ ಜನರದು ಹಣ ಒಯ್ದು ಇಟ್ಟಾರ ನರೇಂದ್ರ ಮೋದಿ ಅವರು. ಮತ್ತೆ 10 ವರ್ಷ ಆಯ್ತಲ್ಪ ಕಾಂಗ್ರೆಸ್ ಎಲ್ಲ, ಯಾಕೆ ನರೇಂದ್ರ ಮೋದಿ ಅವರು ಇವರ ಕಮಿಷನ್ ತಿಂದಾರ ಅಂತ ಹೇಳುವಂತ ತಾಕತ್ತಾಗಲಿಲ್ಲ. ಬಂಧುಗಳೇ, ಇವತ್ತು ನಾವು ಓಟ್ ಹಾಕುದು ನರೇಂದ್ರ ಮೋದಿ ಅವರಿಗೆ, Ramesh Jigajinagi, ಬಸನಗೌಡಗಲ್ಲ, ರಮೇಶ್ ಭೂಷಣವ್ರ ಮೋದಿ ನೋಡಿ ಅಲ್ಲ. ನಮ್ಮ ಮನೆ ನಾವು ಉಳಿಸ್ಕೋಬೇಕಾಗಿದೆ, ನಮ್ಮ ದೇಶ ಉಳಿಸ್ಕೋಬೇಕಾಗಿದೆ, ನಮ್ಮ ಸನಾತನ ಧರ್ಮ ಹಿಂದೂ ಧರ್ಮ ಉಳಿಸ್ಕೋಬೇಕಾಗಿದೆ.
ಲಿಂಗಾಯತರೊಳಗೆ ಆದಿ ಬಣಗ್ಯಾರು, ಪಂಚಮಸಾಲರು, ಜಂಗಮರು, ಕುಡೊಕ್ಕಲಿಗ್ಯಾರು, ಮರಾಠರು, ಜೈನರು, ಕ್ರಿಶ್ಚಿಯನ್ರು ಎಲ್ಲರಿಗೂ ಕೂಡಿ 7% ನಾವು ಕೊಡ್ಸಿವಿ. ಟೂ ಎದ ಜನರಿಗೆ ಏನೂ ಅನ್ಯಾಯ ಮಾಡಲಿಲ್ಲ. ಅಲ್ಲಿರುವಂತ ಹಾಲಮತ, ಗಾಣಿಗ ಸಮಾಜ, 104 ಜಾತಿ ಅದ ಪಾಪ, ಅವ್ರಿಗೆ ಅನ್ಯಾಯ ಮಾಡ್ಲಾರ್ದನೆ ಇವತ್ತು ನಾವು ಕೊಟ್ಟಿವಿ. ಇವು ಕಾಂಗ್ರೆಸ್ನವ್ರು ಸುಪ್ರೀಂ ಕೋರ್ಟ್ನಾಗ ಸ್ಟೇ ತಂದಾರ. ಈ ಒಂದು ಲೋಕಸಭೆ ಆದ್ಮ್ಯಾಗ ಅಷ್ಟೇ ವೆಕೆಟ್ ಮಾಡ್ತೀವಿ. ದೇಶದಲ್ಲಿ ಎಲ್ಲೂ ಮುಸ್ಲಿಮರ ಮೀಸಲಾತಿ ತೆಗೆದಾಕ್ತಿವಿ, ಅದನ್ನ SC ST ಕೊಡ್ತೀವಿ, ಹಿಂದುಳಿದವ್ರು ಕೊಡ್ತೀವಿ. ಇದು ಕಬಲ ಐತಲ್ಲ ನಿಮ್ದೆಲ್ಲರಿಗೂ. ರಾಮನ ಕರ್ನಾಟಕದಾಗ 56,000 ಎಕರೆ ಐತಿ. ಇವತ್ತು ಯಾವ ಒಬ್ಬ ವಕ್ಫ್ ಬೋರ್ಡ್ದ ನಿಮ್ ನೋಟಿಸ್ ಕೊಟ್ಟಂದ್ರ, ಇದು ನಮ್ಮ ವಕ್ಫ್ ಬೋರ್ಡ್ದ ಆಸ್ತಿ ಅಂದ್ರ ನಿಮಗೆ ಸುಪ್ರೀಂ ಕೋರ್ಟಿಗೆ ಹೋಗ್ಲಕ್ಕೂ ಬರೋದಿಲ್ಲ, ವಕ್ಫ್ ಟ್ರಿಬ್ಯುನಲ್ಗೆ ಹೋಗ್ಬೇಕು. ಅವ್ರು ಹೇಳೋರು ತುಡುಗನ ಬಲ್ಲೆ ನಾನು ಯಾಕೆ ಕೇಳಕ್ ಹೋಗ್ಬೇಕು? ಇಲ್ರಿ, ನಮ್ಮ ಮುತ್ಯ ಅಂದ್ರಿ, ನಮ್ಮ ಮುತ್ಯಾನ ಮುತ್ಯ ಅಂದ್ರಿ. ಇದು ಈ ಬಿಜಾಪುರದಾಗ ಆಗ್ಯದೆ. ಸುಮಾರು 500-600 ಎಕರೆ ಇವತ್ತು ವಕ್ಫ್ ಅಂತೇಳಿ ಘೋಷಣೆ ಮಾಡಿದ. ನಾ MLA ಆದ್ಮೇಲೆ ನಮ್ಮ ಸರ್ಕಾರ ಇದ್ದಾಗ ಒಂದು ಜಮೀನುಗಳು ಬಿಡ್ಸೀನಿ. ಈಗ ಯಾವ್ದಾರ ನಿಮ್ಮ ಹೊಲದಾಗ ಒಂದು ಕಲ್ಲಿಟ್ಟು ಬಿಳಿ ಸುಣ್ಣ ಹಚ್ಚಿ ಒಂದು ಹಸಿರು ಜೆಂಡ ಹಚ್ಚಿದ್ರಂದ್ರೆ ಮುಗೀತದು, ಮುಂದೆ ವಕಪ್ಪೆ ನೀವು ಹೊರಟೋದ್ರೆ ಹೋಗೋದು. 7 ಮೇ ನಮ್ಮ ಭಾರತದ 5 ವರ್ಷದ ಭವಿಷ್ಯವನ್ನ ನೀವು ಬರಿಬೇಕಾಗಿದೆ. ಈ ದೇಶದಲ್ಲಿ ನರೇಂದ್ರ ಮೋದಿ ಅವರು ಕಳೆದ 10 ವರ್ಷದಲ್ಲಿ ಭಾರತವನ್ನ 16ನೇ ಆರ್ಥಿಕ ರಾಷ್ಟ್ರ ಇದ್ದಂಥದ್ದನ್ನ ಇವತ್ತು 5ನೇ ದೊಡ್ಡ ಶಕ್ತಿಯನ್ನಾಗಿ ನಿಂದ್ರಿಸಿದಂತ ನರೇಂದ್ರ ಮೋದಿ ಅವರ ಒಂದು ಆಶೀರ್ವಾದವನ್ನು ನೀವು ಮಾಡ್ಬೇಕಾಗಿದೆ. ಏನು ಹೇಳಿವಿ ನಾವು ಮಾಡ್ಕೊಂಡಿವಿ. ಇನ್ನ ಮೋದಿ ಹೇಳ್ಯಾರ ಈ 10 ವರ್ಷ ಏ ಸಿರ್ಫ್ ಟ್ರೇಲರ್ ಥಾ, ಏ ಸಿರ್ಫ್ ಟ್ರೇಲರ್ ಥಾ, ಅಗಲೆ 5 ವರ್ಷ ಪೂರಾ ಪಿಕ್ಚರ್ ಹಮ್ ದಿಖಾಯಂಗೆ. ಅಂದ್ರೆ ನಾವು ಈ ದೇಶನಾಗಿರ್ಬೇಕಾದ್ರೆ ಒಂದೇ ಲಗ್ನ ಆಗ್ಬೇಕು, ಎರಡೇ ಹಿಡಿಬೇಕು. 300 ರೂಪಾಯಿ ಕಿಲೋ ಅಕ್ಕಿ ಆಗ್ಯಾವ ಹೋಗ್ರಿ. ಇಲ್ಲಿ ಆರಾಮ್ ಪುಕಟ್ ಅಕ್ಕಿ ತಿಂತೀರಿ, ಮನ್ಯಾಗ 25-30 ಇರ್ತಾವು, ಎಲ್ಲ ಪುಕಟ್ನಾಗ ರೇಷನ್, ಪುಕಟ್ನಾಗ ಸ್ಕಾಲರ್ಶಿಪ್ ಎಲ್ಲಾ ತಿಂದು ಉಂಡು ಮತ್ತೇನತ್ತಾರ ಪಾಕಿಸ್ತಾನಕ್ಕೆ. ಈ ರೀತಿ ಭಾರತದಲ್ಲಿ ಬಹಳ ಗಂಭೀರ ಪರಿಸ್ಥಿತಿ ಇದೆ. ನಾವೆಲ್ಲ ನೋಡ್ರಿ ಇವತ್ತು ನಾವು ಸನಾತನ ಹಿಂದೂ ಧರ್ಮ ಉಳಿಬೇಕು, ನಾವು ಹಿಂದೂ ಸುರಕ್ಷಿತವಾಗಿ ಭಾರತದಾಗ ಇರ್ಬೇಕಂದ್ರ ನೀವೆಲ್ಲ ಭಾರತೀಯ ಜನತಾ, ಈಗ ಯಾರು ಜಾತಿ ಪಾತಿ ಯಾವುದು ನೋಡುದಲ್ಲ, ಇದು ಜಾತಿ ಇಲೆಕ್ಷನ್ ಅಲ್ಲ. ಇದು ಪಂಚಮಸಾಲಿಯರು, ಗಾಣಿಗಾರರು, ರಡ್ಡಾರು, ದಲಿತರು, ಹಿಂದುಳಿದವರು, ಹಾಲು ಮತ. ನಾವು ನೋಡ್ರಿ, ಇದೇ ಸಿದ್ದರಾಮಯ್ಯನವರು, ಇದೇ DK Shivakumar ಏನ್ ಹೇಳಿದ್ರು ಲಸಿಕೆ ಕೊಟ್ಟಾಗ? ಮೋದಿ ಲಸಿಕೆ ಐತಿ, ಇದನ್ ತಗೊಂಡ್ರೆ ಗಂಡಸ್ತನ ಹೋಗ್ತದ, ಇದು ತಗೊಂಡ್ರೆ ಲಕ್ವ ಆಗ್ತದ. ಎಷ್ಟ್ ಮಂದಿಗೆ ಲಕ್ವ ಆಗೈತಪ್ಪ, ಈಗ ನಾನು ತಗೊಂಡಿ ನನಗೇನೂ ಆಗಿಲ್ಲ, ನಾನು ಸೆಟದ ಮತ್ ಬಂದ್ ನಿಂತೀನಿ ಸಿಡಿಗ್ಯಾಗ. ಹೌದಲ್ಲ? ಈಗ ಹೇಳಿದ್ರು ಅವರು. ಮುಂದೆ ಏನ್ ಮಾಡಿದ್ರು? ರಾತ್ರಿ ರಾತ್ರಿ ಗಚ್ಚ ಗಚ್ಚ ಮೋದಿದ ತಗೊಂಡ್ರಲ್ಲ ಅವರು. ಎಷ್ಟು ನೀಚ ಬುದ್ಧಿ ಅದ ಅಂದ್ರೆ ಕಾಂಗ್ರೆಸ್ನವ್ರದ್ದು. ಮೋದಿ ಲಸಿಕೆ ಐತಿ, ತಗೊಂಡ್ರೆ ಲಕ್ವ ಆಗ್ತದೆ, ಗಂಡಸ್ತನ ಹೋಗ್ತದೆ ಹೇಳಿ ಈ ದೇಶದಲ್ಲಿ ಮಾರಣ ಹೋಮ ಆಗಲಿ, ಮೋದಿಯವರ ಹೆಸರು ಕೆಡ್ಲಿ, ಮೋದಿಯವರೇ ನಮ್ಮನ್ನೆಲ್ಲ ಕೊಲೆ ಮಾಡಿದ್ರು ಅಂತ ಒಂದ್ ಕೆಟ್ಟ ಸಂದೇಶ ಹೋಗಿ ನಮ್ಮ ಸರ್ಕಾರ ಬರಲಿ ಅಂತ ಹೇಳಿ ಈ ರೀತಿ ಜನರಲ್ಲಿ ಅಪಪ್ರಚಾರ ಮಾಡಿದ್ರು. ಯೋಜನೆ ನಿಮ್ಮ ಖಾತೆಗೆ ನೇರವಾಗಿ ಇವತ್ತು ರೈತರ ಅಕೌಂಟಿಗೆ 6,000 ರೂಪಾಯಿ ಬಂದು ಮುಟ್ಲಕತ್ತಾವಿಲ್ಲ. ಇದೇ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಇದ್ದಾಗ ಏನ್ ಹೇಳಿದ್ರು? ದಿಲ್ಲಿದಿಂದ 100 ರೂಪಾಯಿ ಹೊಂಟ್ರ ಬೆಂಗಳೂರಿಗೆ ಬರೆದ್ರೆ ಪೈಪ್ ಲೈನ್ ಸೋರ್ತದೆ, ಬೆಂಗಳೂರಿನಿಂದ ವಿಜಾಪುರಕ್ಕೆ ಸೋರ್ತದೆ, ವಿಜಾಪುರದಿಂದ ಸಿಂದಗಿಗೆ ಸೋರಿ ಇಲ್ಲಿ ಕಕ್ಕಳ ಮೇಲೆ ಹೋಗಿ ಮುಟ್ಬೇಕಾದ್ರೆ 10 ರೂಪಾಯಿ ಮುಟ್ತಾವಂತ. ಏನ್ ಮಾಡಿದ್ರಪ್ಪ ರಾಜೀವ್ ಗಾಂಧಿ ಅವರು? ಏನೂ ಮಾಡ್ಲಿಲ್ಲ. ನಮ್ಮ ಪ್ರಧಾನಮಂತ್ರಿ ಇವತ್ತು ಮೊದಲು ನೀವು ನ್ಯಾಷನಲೈಸ್ ಬ್ಯಾಂಕ್ನಾಗ ಹೋದ್ರ ನಿಮ್ಮ ಯಾರ್ದಾರ ಬಡವ್ರದ್ದು ಮಧ್ಯಮ ವರ್ಗದ ಯಾರ್ದಾರ ಅಕೌಂಟ್ ಮಾಡ್ಕೋತಿದ್ರೇನು ಮೊದಲು? ಇವತ್ತು ನರೇಂದ್ರ ಮೋದಿ ಅವರು ಬಂದ್ರ ಅಂತೇಳಿ ಎಲ್ಲರದು ಅಕೌಂಟ್ ಆಯ್ತು. ಭಾಳ ಹಾರಾಡ್ಲಕತ್ತಾನ. ಪಂಚಮಸಾಲರ್ 2A ಕೊಡಿಸ್ತಾನ. ನಾವು 2A ಯಾಕೆ ತಗೊಲಿಲ್ಲ ಅಂದ್ರ ಅಲ್ಲಿ ಹಾಲ ಮತದವ್ರು ಅದಾರ, ಗಾಣಿಗ ಸಮಾಜದವ್ರು ಅದಾರ, 104 ಜಾತಿ ಅದ, ಅವ್ರಿಗೂ ಅನ್ಯಾಯ ಆಗಿರ್ಬಾರ್ದು. ಇವ್ರೇನು ಎಕ್ಸ್ಟ್ರಾ 10% ಕೊಟ್ಟಿದ್ರಲ್ಲ ಮುಸ್ಲಿಮರಿಗೆ, ಅವ್ರು 2Aದಾಗ ಹೋದಾರ, ಪ್ರವರ್ಗ 1ರಾಗ ಹೋದಾರ, ಅಲ್ಪಸಂಖ್ಯಾತ 3 ಕಡೆ ಬೆನ್ನು ಹೊಡಿಲಕತ್ತಾರ. ಇವತ್ ನೋಡ್ರಿ, ಇವತ್ತು ಹಿಂದುಳಿದ ಆಯೋಗದವ್ರು ಅಬ್ಜೆಕ್ಷನ್ ಮಾಡ್ಯಾರ, ನೀವು ಮುಸ್ಲಿಮರಿಗೆ ಹೆಂಗ ಮೀಸಲಾತಿ ಕೊಟ್ಟಿರ್ತೇವೆ ಸೆಂಟ್ರಲ್ದು. ಇವತ್ತು ಪಂಚಮಸಾಲರ್ ಹೋಟಬೇಕು ಅದು ಏನೇನೋ ಮಾತಾಡೋಗನ. ರೈತರು 5 ಲಕ್ಷ ರೂಪಾಯಿ ಸಲುವಾಗಿ ಆತ್ಮಹತ್ಯೆ ಮಾಡ್ಕೋತಾರ. ಮಾಡ್ಕೋತೀರೇನ್ರಿ ಯಾರ್ರೀ? 5 ಲಕ್ಷ ರೈತರು ಮಾಡ್ಕೋತಾರ 5 ಲಕ್ಷ. ಅಲ್ಲಿಂದ ಬೆಳಗಾವಾಗ ಹೇಳ್ತಾನ, ರೈತರು 2-3 ವರ್ಷಗೊಮ್ಮೆ ಬರಗಾಲ ಬರ್ಲತ್ತ ದೇವ್ರ ಬಲ್ಲಿ ಪಡ್ಕೋತಾರ. ಬಡ್ಕೋತೀರೇನ್ರಿ ಬರಗಾಲ ಬರ್ಲತ್ತ? ಹಾ, ಬರಗಾಲ ಬರ್ಲತ್ತ ಬಡ್ಕೋತೀರಿ? ಮುಂದೆ ನೀನೇನ್ ಹೇಳ್ಯಾನ ಗುರ್ತತನ? ಹುಬ್ಬಳ್ಳಿದ ಆಕಸ್ಮಿಕ ಘಟನೆ.
ದೋ ಸಂವಿಧಾನ ದೋ ಪ್ರಧಾನ್. ಕಾಶ್ಮೀರಕ್ಕೊಬ್ಬ ಪ್ರಧಾನಮಂತ್ರಿ ಇದ್ದ, ಕಾಶ್ಮೀರ ಜೆಂಡಾ ಬೇರೆ ಇತ್ತು. ಕಾಶ್ಮೀರದ ಸಂವಿಧಾನದಲ್ಲಿ SC ST ಮೀಸಲಾತಿ ಇರಲಿಲ್ಲ. ಇವತ್ತು ನರೇಂದ್ರ ಮೋದಿಯವರು ಗ್ರಾಮ ಪಂಚಾಯತಿ, ಮುನ್ಸಿಪಾಲ್ಟಿ, MLA, MPಗಳಿಗೂ ಸಹಿತ SC ST ಜನಾಂಗದವರಿಗೆ ಮೀಸಲಾತಿ ಕೊಟ್ಟು 370 ವಿಧಿ ತೆಗೆದ್ರೆ ಇಲ್ಲ. ನಿಮ್ಮ ಜಮೀನಿನ ಸರ್ವೆ ಆಗುದು, ನಿಮ್ಮ ಮನೆಗೆ ಎಷ್ಟು ಗಾಡಿ ಅದಾವ ಸರ್ವೆ ಆಗುದು. ಬಂಧುಗಳೇ, ಅದಕ್ಕೆ ಹೇಳಿದ್ರು ನಮ್ಮ ನರೇಂದ್ರ ಮೋದಿಯವರು, ಈ ರೀತಿ ಆದ್ರ ನಮ್ಮ ಹಿಂದೂ ಸಮಾಜದ ಆಸ್ತಿ ಪಾಸ್ತಿ ಈ ದೇಶದ ಹಿಂದಿನ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಹೇಳ್ತಾರೆ, ಪ್ರಧಾನಮಂತ್ರಿ ಇದ್ದಾಗ ಭಾರತದ ಮೇಲೆ ಮೊದಲನೇ ಅಧಿಕಾರ ಹಕ್ಕು ಮುಸ್ಲಿಮರದು ಅಂತ ಹೇಳಿ. ದಲಿತರು ಹಿಂದುಳಿದವರು ನಮ್ಮ ಜನಾಂಗ ಎಲ್ಲಿ ಹೋಗ್ಬೇಕು? ಈ ಸಿದ್ದರಾಮಯ್ಯ ಹೇಳ್ತಾರೆ 10,000 ಕೋಟಿ ರೂಪಾಯಿ ಕೊಡ್ತೀನಿ ಮುಸ್ಲಿಮರಿಗಾಗಿ ಅಂತ ಹೇಳಿ. ಬೇಕಾದ್ರೆ ಲಗ ಹೊಡೆಯಲಕ್ಕೆ ಕಾಂಗ್ರೆಸ್ ನಾವು ನಿಂತು ಹೊಡೆಯಲಕ್ಕೆ ನಾವು ತೆಗಿತೀವಿ, ಅದನ್ನ SC ST ಹಿಂದುಳಿದವ್ರಿಗೆ ಹಂಚಿಕೊಟ್ಬಿಡ್ತೀವಿ 4%. ಏನ್ ಮಾಡಂಗಿದ್ದೀರಿ, ಏನ್ ಕಿಶೋರ್ ಅದಿರಪ್ಪ? ಪ್ರಧಾನಮಂತ್ರಿ ಆದ ಸಹಿ ಮಾಡಿದ ಕೂಡಲೇ ನರೇಂದ್ರ ಮೋದಿ ಈ ಕಾನೂನು ಆ ಮೀಸಲಾತಿ ಮುಸ್ಲಿಮರು ತೆಗೆದು ನಮ್ಮ ದಲಿತರಿಗೆ, ಹಿಂದುಳಿದವರಿಗೆ, ನಮ್ಮ ಸಮುದಾಯದಲ್ಲಿರುವಂತ STಗಳಿಗೆ ನಾವು ಕೊಡುವಂತದ್ದು ತಳವಾರ ಸಮಾಜ. ನಾನೇ ವಿಧಾನಸಭೆಯಲ್ಲಿ ಮಾತಾಡಿದೆ, ಬೈ ಎಲೆಕ್ಷನ್ ನಮ್ಮ ರಮೇಶ್ ಭೂಷಣ್ ಬಂದಾಗ ಇದೇ ಬೊಮ್ಮಾಯಿ ಅವರಿಗೆ ನಮ್ಮ ಸಮಾಜ ಕಲ್ಯಾಣ ಮಂತ್ರಿ ಕೋಟಾ ಶ್ರೀನಿವಾಸ್ ಅವರು, ನಾ ಹೇಳಿದೆ ಬೊಮ್ಮಾಯಿ ಸಾಹೇಬ್ರೆ, ದೋ ಸಂವಿಧಾನ ದೋ ಪ್ರಧಾನ್. ಕಾಶ್ಮೀರಕ್ಕೊಬ್ಬ ಪ್ರಧಾನಮಂತ್ರಿ ಇದ್ದ, ಕಾಶ್ಮೀರ ಜೆಂಡಾ ಬೇರೆ ಇತ್ತು. ಕಾಶ್ಮೀರದ ಸಂವಿಧಾನದಲ್ಲಿ SC ST ಮೀಸಲಾತಿ ಇರಲಿಲ್ಲ. ಇವತ್ತು ನರೇಂದ್ರ ಮೋದಿಯವರು ಗ್ರಾಮ ಪಂಚಾಯತಿ, ಮುನ್ಸಿಪಾಲ್ಟಿ, MLA, MPಗಳಿಗೂ ಸಹಿತ SC ST ಜನಾಂಗದವರಿಗೆ ಮೀಸಲಾತಿ ಕೊಟ್ಟು 370 ವಿಧಿ ತೆಗೆದ್ರೆ ಇಲ್ಲ. ನಿಮ್ಮ ಜಮೀನಿನ ಸರ್ವೆ ಆಗುದು, ನಿಮ್ಮ ಮನೆಗೆ ಎಷ್ಟು ಗಾಡಿ ಅದಾವ ಸರ್ವೆ ಆಗುದು. ಬಂಧುಗಳೇ, ಅದಕ್ಕೆ ಹೇಳಿದ್ರು ನಮ್ಮ ನರೇಂದ್ರ ಮೋದಿಯವರು, ಈ ರೀತಿ ಆದ್ರ ನಮ್ಮ ಹಿಂದೂ ಸಮಾಜದ ಆಸ್ತಿ ಪಾಸ್ತಿ ಈ ದೇಶದ ಹಿಂದಿನ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಹೇಳ್ತಾರೆ, ಪ್ರಧಾನಮಂತ್ರಿ ಇದ್ದಾಗ ಭಾರತದ ಮೇಲೆ ಮೊದಲನೇ ಅಧಿಕಾರ ಹಕ್ಕು ಮುಸ್ಲಿಮರದು ಅಂತ ಹೇಳಿ. ದಲಿತರು ಹಿಂದುಳಿದವರು ನಮ್ಮ ಜನಾಂಗ ಎಲ್ಲಿ ಹೋಗ್ಬೇಕು?
ಈ ಸಿದ್ದರಾಮಯ್ಯ ಹೇಳ್ತಾರೆ 10,000 ಕೋಟಿ ರೂಪಾಯಿ ಕೊಡ್ತೀನಿ ಮುಸ್ಲಿಮರಿಗಾಗಿ ಅಂತ ಹೇಳಿ. ಬೇಕಾದ್ರೆ ಲಗ ಹೊಡೆಯಲಕ್ಕೆ ಕಾಂಗ್ರೆಸ್ ನಾವು ನಿಂತು ಹೊಡೆಯಲಕ್ಕೆ ನಾವು ತೆಗಿತೀವಿ, ಅದನ್ನ SC ST ಹಿಂದುಳಿದವ್ರಿಗೆ ಹಂಚಿಕೊಟ್ಬಿಡ್ತೀವಿ 4%. ಏನ್ ಮಾಡಂಗಿದ್ದೀರಿ, ಏನ್ ಕಿಶೋರ್ ಅದಿರಪ್ಪ? ಪ್ರಧಾನಮಂತ್ರಿ ಆದ ಸಹಿ ಮಾಡಿದ ಕೂಡಲೇ ನರೇಂದ್ರ ಮೋದಿ ಈ ಕಾನೂನು ಆ ಮೀಸಲಾತಿ ಮುಸ್ಲಿಮರು ತೆಗೆದು ನಮ್ಮ ದಲಿತರಿಗೆ, ಹಿಂದುಳಿದವರಿಗೆ, ನಮ್ಮ ಸಮುದಾಯದಲ್ಲಿರುವಂತ STಗಳಿಗೆ ನಾವು ಕೊಡುವಂತದ್ದು ತಳವಾರ ಸಮಾಜ. ನಾನೇ ವಿಧಾನಸಭೆಯಲ್ಲಿ ಮಾತಾಡಿದೆ, ಬೈ ಎಲೆಕ್ಷನ್ ನಮ್ಮ ರಮೇಶ್ ಭೂಷಣ್ ಬಂದಾಗ ಇದೇ ಬೊಮ್ಮಾಯಿ ಅವರಿಗೆ ನಮ್ಮ ಸಮಾಜ ಕಲ್ಯಾಣ ಮಂತ್ರಿ ಕೋಟಾ ಶ್ರೀನಿವಾಸ್ ಅವರು, ನಾ ಹೇಳಿದೆ ಬೊಮ್ಮಾಯಿ ಸಾಹೇಬ್ರೆ 200 ಯೂನಿಟ್ ಕೊಡ್ಲಕತ್ತಾರೇನ್ರಿ? ನೀವು 10 ಯೂನಿಟ್ ಉಪಯೋಗ ಮಾಡ್ತಿದ್ರೆ ಅದ್ರ ಮ್ಯಾಗ 10% ಅಂತ. ನೀವೇನು ಮೊದಲು ಹೇಳಿದ್ರೇನ್ರಿ ಸಿದ್ದರಾಮಣ್ಣ? ನೀವು ಹೇಳಿದೇನು 200 ಯೂನಿಟ್ ಕಾಕಾ ಸಾಹೇಬ್ನಿಗೂ 200, ಆಮೇಲೆ SC ಮಾಧವಪ್ಪನಿಗೂ 200, ಏನೋ ನನಗೂ 200, ನಿನಗೂ 200, ಈಗ ಎಷ್ಟು ಕೊಡ್ಲಕತ್ತೀರಿ? ಈ ದೇಶದ ಪ್ರಧಾನಮಂತ್ರಿ 85 ಕೋಟಿ ಜನರಿಗೆ ಕರೋನಾ ಸಂದರ್ಭದಲ್ಲಿ 10 ಕಿಲೋ ಅಕ್ಕಿ ಕೊಟ್ರೆ ಇಲ್ಲ? ಈಗ 5 ಕಿಲೋ 220 ಕೋಟಿ ಜನರಿಗೆ ಲಸಿಕೆ ಹಾಕಿದ್ರು. ಕರೋನಾದಲ್ಲಿ ವ್ಯಾಕ್ಸಿನೇಷನ್ ಕೊಟ್ಟರು. 220 ಕೋಟಿ ನಮ್ಮ ದೇಶದಲ್ಲಿ. ಮತ್ತು ನಾವು ಹೊರಗೆ ಕೊಟ್ಟಿವಿ. ಆ ಯೋಗ್ಯ ನನ್ನ ಮಕ್ಕಳು ಪಾಕಿಸ್ತಾನದವ್ರಿಗೂ ನಮ್ಮ ನರೇಂದ್ರ ಮೋದಿ ಅವರು ಕೊಟ್ಟು ಕಳಿಸಿದ್ರು. ಅವ್ರು ಆರಾಮ್ಕೋರು ಇದ್ರು ಇರ್ಲಪ್ಪ, ಮಾನವ ಜನ್ಮ ಅಂತ ಹೇಳಿ ಕೊಟ್ರೆ. ಯಾಕಂದ್ರೆ ನಮ್ಮ ಹಿಂದೂ ಸಮಾಜ ಹಂಗೆ ಹೇಳ್ತದೆ. ಕಾಂಗ್ರೆಸ್ ಕಾರ್ಪೊರೇಟರು, ಬಿಜೆಪಿಯವರು ಉಳ್ಕಿದವ್ರು ಇದ್ರೆ ಬಿಡ್ರಿ, ಅವ್ರ ಪಾರ್ಟಿ. ಕಾಂಗ್ರೆಸ್ ಕಾರ್ಪೊರೇಟರ್ ಇದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರ ಅವರ ವೈಯಕ್ತಿಕ. ನಮ್ಮ ರಾಜ್ಯದ ಧೀಮಂತ ಗೃಹ ಮಂತ್ರಿ ಹೇಳ್ತಾರ ಅವ್ರ ಲವ್ ಅಫೇರ್ಸ್ ಇತ್ತು. ಅದ್ರಾಗ ಈ ಜಿಲ್ಲಾದಾಗ ಒಬ್ಬ ಮಂತ್ರಿ ಆಗ್ಯಾನ, ಯಾವ ಗುರ್ತಲ್ಲ, ಪಂಚಮ್ ಸಾಲರ್ ಮೀಟಿಂಗ್ ಮಾಡಿ ಅಂತ ಸಿದ್ದಿಗ್ಯಾಗ. ಪಂಚಮ್ ಸಾಲರ್ ಎಲ್ಲ ಕಾಂಗ್ರೆಸ್ ನಿಂದ ಏನ್ ನೈತಿಕತೆ ಐತೋ ಪಂಚಮ್ ಸಾಲರ್ ಹೋಗ್ ಬರ್ಲಕ್ಕ ಕಿತ್ಕೋರ ಇವರೆಲ್ಲ ಈಗ ಗುರ್ತಾಗೋದಿಲ್ಲ. ಆ ಕಾನೂನು ಬತ್ತಂದ್ರೆ ನೋಡಿ, ನಮ್ಮ ದೇಶನಾಗ 18 ಲಕ್ಷ ಎಕರೆ ಭಾರತೀಯ ಸೈನ್ಯದದೆ, 15 ಲಕ್ಷ ಎಕರೆ ಭಾರತೀಯ ರೈಲ್ವೆದಿದೆ, 12 ಲಕ್ಷ ಎಕರೆ ಭಾರತದಲ್ಲಿ ವಕಫ್ ಇದೆ.
ಇಷ್ಟು ಆಸ್ತಿ ಅವರಿಗೆ. ನಮ್ಮ ಯಾವ ಹಿಂದೂ ದೇವಸ್ಥಾನಗಳದ್ದು ಎಲ್ಲಾ ಟ್ಯಾಕ್ಸ್ ಅವರು ತಗೋತಾರೆ. ಅಲ್ಲಿ ಒಬ್ಬ ಚಲೋ ಹಿಂದೂ ದೇವಸ್ಥಾನ ಅಂತಂದ್ರ ಕುಕ್ಕೆ ಸುಬ್ರಹ್ಮಣ್ಯಂ ಸರ್ಕಾರ, ಸವದತ್ತಿ ಯಲ್ಲಮ್ಮ ಸರ್ಕಾರ, ಯಾವ್ಯಾವ ದೊಡ್ಡ ದೇವಸ್ಥಾನ ಅದಲ್ಲ ಎಲ್ಲ ಸರ್ಕಾರ ಅಲ್ಲಿ ಸಾವಿರಾರು ಕೋಟಿ ರೂಪಾಯಿನ ನೀವು ಹೋಗಿ ಹಾಕ್ತಿರಲ್ಲ ದಕ್ಷಿಣ ತಿಜುರಿಯಾಗೇನ್ ಹಾಕ್ತೀರಿ, ಆರತಿ ತಾಟ್ನಾಗ ಹಾಕ್ತಿರಲ್ಲ, ಅವೆಲ್ಲ ಗೋಡೆ ಸರ್ಕಾರಕ್ಕೆ ಹೋಗಿ ಅವ್ರೇನ್ ಮಾಡ್ತಾರ? ಮೊನ್ನೆ ಬಜೆಟ್ನಾಗ ಸಿದ್ದರಾಮಯ್ಯ ಘೋಷಣೆ ಮಾಡಿದ್ರು, 100 ಕೋಟಿ ರೂಪಾಯಿ ವಕ್ಫ್ ಆಸ್ತಿ ಕಂಪೌಂಡ್ ಕಟ್ತಾರೆ. ಬಂದು ಹೇಳ್ತಾರೆ ಕೇಳ್ರಿ. ಈಗ 1 ಎಕರೆ ಸಬ್ ರೇಟ್ನಾಗ ಎಟ್ಟಕ್ಕೂ ಒಂದ್ ಆಗ್ತಾವಪ್ಪ, ಸಿಟಿ ಒಳಗಿದ್ರೆ 2, 3, 4 ಲಕ್ಷಕ್ಕೆ ಆಗ್ತದೆ. ಆಕ್ಚುಲಿ ರೇಟ್ ಆತಲ್ಲ, ನೀವು ಎಟ್ಟಕ್ಕ 1 ಕೋಟಿ 2 ಕೋಟಿ ನಡೆಯಲ್ಲ. ಇಂಥದ್ದು 2,000 ಕೋಟಿ 10 ಪಟ್ಟು ಇಡ್ರಿ, ಎಷ್ಟು ಸಾವಿರ ಕೋಟಿ ಆಯ್ತು? 20,000 ಕೋಟಿ. ಕೋತ್ವಾಲ್ ರಾಮಚಂದ್ರ ಬಲ್ಲಿ ಚಾ ತಂದು ಕುಡಿದು ಸಿಗರೇಟ್ ತಂದು ಕುಡಿದು ಮನುಷ್ಯ 20,000 ಕೋಟಿ ಗಳಿಸ್ತಾನ. ಈ ದೇಶದಲ್ಲಿ 24 ವರ್ಷ ಸಂವಿಧಾನ ಹುದ್ದೆಯಲ್ಲಿದ್ದಂತ ನಮ್ಮ ಪ್ರಧಾನಮಂತ್ರಿ 2 ಕೋಟಿ 30 ಲಕ್ಷ, 10 ಲಕ್ಷದ ಕೋಟಿ ಹಾಕೋತಾರ. ನರೇಂದ್ರ ಮೋದಿ ಅಂತ ಹೇಳ್ತಾರ. ಅಮೇರಿಕ ನಮ್ಮ ಕರ ನಮ್ಮ ಹಕ್ಕು. ನಾ ವಿಧಾನಸಭೆದಾಗ ಹೇಳಿದೆ, ಯಾರಪ್ಪಂದತ್ತ ನಮ್ಮ ಗುಡಿಗಳಿಗೆ ರೊಕ್ಕ ಕೊಡ್ತೀಯಪ್ಪ ನೀನು? ನನ್ನ ದೇವರು, ನನ್ನ ಹಣ ನಾವು ಹಾಕೋದು ನಾವೇ ಅಲ್ಲ, ತಿಜುರಿಯಾಗ ಅವ್ರು ಹಾಕ್ತಾರೆ, ಸಾವಿರಾರು ಹಾಕ್ತಾರೆ ನಮ್ಮ ಗುಡಿಯಾಗ ಬಂದು. ನನ್ನ ಹಣ, ನನ್ನ ದೇವರು, ನನ್ನ ಹಕ್ಕು. ನೀವು ಎಲ್ಲರಿಗೂ ನೀವು ಏಕವಚನ ಮಾತಾಡ್ತಿದ್, ನೀ ಯಾರು ಜನರು ಕೂಡ ಹಂಗೆ ಏಕವಚನ ಮಾತಾಡ್ತಿಲ್ಲ? ನೀನು ವ್ಯಾಪಾರ ಆಗೈತಿಲ್ಲ. ಸಿಂದಗಿಗೆ ನಿಂದಿರ್ತೀನಿ ಅನ್ನೋದು, ಮನಗುಳ ಶಿವತನ ಮನೆಗೆ ಬಂದಿಟ್ಟು ಸುಟ್ಕೇಸ್ ಒಯ್ದು, ಮುದ್ದೆ ಬೆಳಕು ನಿಂದಿರ್ತೀನಿ ಅನ್ನೋದು ಅಲ್ಲಿ ಸುಟ್ಕೇಸ್ ಒಯ್ದು, ಬಬಲೇಶ್ವರಕ್ಕೆ ಬಂದು ನಿಂದಿರ್ತೀನ, ನಾವು MB Patil ತರ ತರ ತರ್ತಾರೆ, ಅವಂದು ಕೊಡ್ತಾನ. ನನಗೂ ಹೋದ್ಸಲ ಅಂದ 2018ರ ನಾನು ವಿಜಯಪುರ ನಗರಕ್ಕೆ ಸ್ಪರ್ಧೆಗೆ ವಿಚಾರ ಮಾಡ್ತಾ ಇದ್ದೀನಿ. ನಾನ್ ಯಾರ್ಯಾರು ಹನುಮಂತಗಳಿದ್ದೀರೋ ಅವ್ನು ಬಂದು ನಿಂತು ಬಿಡ್ತೀನಿ. ಪೊಲೀಸರಿಗೆ ಏಕೆ 47 ಮ್ಯಾಗೊಂದು ಹೊಡ್ರಿ, ಹಿಂದೊಂದು ಹೊಡ್ರಿ, ಸೀದಾ ಜನ್ನತ್ಕೋ ಹಮ್ ಭೇಜ್ ದೇಂಗೆ. ಉಧರ್ 72 ಹುರ್ರೋ ಹೈ. ಒಬ್ಬ ಹಿಂದೂನ ಕೊಲೆ ಮಾಡಿದ್ರ ಅವ್ರಿಗೆ ಸ್ವರ್ಗ ಸಿಗ್ತದೆ, ಜನ್ನತ್ ಅಂತದು. ಅಲ್ಲಿ 72 ಹುರ್ರೋ ಹುರ್ರೋ ಅಂತ. ಹುರ್ರೋ ಅಂದ್ರೇನು? ಸುಂದರ ಕನ್ಯೆಯರು. ಅವರು ಹೊಟ್ಟೆ ಮುಪ್ಪಾಗೋದಿಲ್ಲತ್ತ, ಹೊಟ್ಟೆ ವಿಧವೆ ಆಗೋದಿಲ್ಲ. ಅವ್ರು ಏನ್ ಮಾಡ್ತಾರ್ತ, ಹಿಂದೂಗಳನ್ನ ಕೊಂದು ಕಾಫಿ ಇರತ್ ನಾನು ನಮ್ಮನ್ನ ಕೊಂದು ಬಂದ್ರೆ ಅವ್ರ ಕೈಯ ಕಾಲ ಒತ್ತಿ ದಾರ್ಗು ಕುಡಿಸೋದು, ಕೋಳಿ ಕಾಲು ತಿನ್ಸೋದು ಮಾಡ್ತಾರ. ಅದಕ್ಕೆ ಜನ್ನತ್ ಜನ್ನತ್ ಅಂತ ಹೇಳಿ ಹೇಳ್ತಾರೆ. ಬಂದಾಗ ಒಂದು ಕಾಯಿಪಲ್ಲೆ ಅಂಗಡಿ ಹೋದ್ರು, ಕರೆನೇ ಹೇಳಕತ್ತಾರೋ ಮೋದಿಯವ್ರು ಸುಳ್ಳು ಹೇಳಕತ್ತಾರೋ ಅಂತ ಟೆಸ್ಟ್ ಮಾಡ್ಲಿಕ್ಕೆ ಹೋದ್ರು. ಅಲ್ಲಿ ಕಾಯಿಪಲ್ಲೆ ಖರೀದಿ ಮಾಡಿದ್ರು. ಆ ಹೆಣ್ಮಗಳು ಕೇಳಿದ್ರು, ನಿಮ್ಮಲ್ಲಿ ಫೋನ್ ಪೇ ಐತೆ ಅನ್ನೋದು ಕೇಳಿದ್ರು, ಐತೆ ಗಾಬರಿ ಹೋದ್ರು. ಅವ್ರು ಹೇಳ್ತಾರೆ, ಏನು ಭಾರತ ಇಷ್ಟು ಮುಂದುವರೆದ, ಆ ಪುಣ್ಯಾತ್ಮ ನರೇಂದ್ರ ಮೋದಿಯವರು ತಮ್ಮ ಸಲುವಾಗಿ ಏನ್ ಮಾಡ್ಕೊಂಡಾರ ಹೇಳ್ರಿ. ನರೇಂದ್ರ ಮೋದಿಯವ್ರ ಮ್ಯಾಗ ನಿಮ್ಗೆ ತಾಕತ್ತಿದ್ರೆ ಕಾಂಗ್ರೆಸ್ನ ಸವಾಲಾಗ್ತೀನಿ. ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ನರೇಂದ್ರ ಮೋದಿ ಮ್ಯಾಗ ಮಾಡಿ ತೋರ್ಸ್ರಿ, ನಾ ರಾಜಕೀಯ ನಿವೃತ್ತಿ ಆಗ್ಲಿಕ್ಕೆ ತಯಾರಿದ್ದೇನೆ ಅನ್ನೋದು ಮಾತು ಹೇಳ್ತೇನೆ. ಹಿಡನ್ ಕ್ಯಾಮ್ರಾ ಇಟ್ಟು ಅವರ ನಗ್ನ ಚಿತ್ರಗಳನ್ನ ತೆಗೆದಂತ ಮುಸ್ಲಿಂ ಯುವಕರಿಗೆ ಅವ್ರು ಹೇಳ್ತಾರೆ, ಅವ್ರೇನೋ ಒಂದು ಜಾಸ್ತಿ ಮಾಡ್ಲಕ್ಕೆ ಜೋಕ್ ಮಾಡ್ಲಕ್ಕೆ ಮಾಡಿರ್ಬೋದು ಅಂತ. ಅಲ್ಲಿ ಹನುಮಾನ್ ಚಾಲೀಸ ಕೇಳಕತ್ತ, ನೀವು ಅವರು ನಮಾಜ್ ಮಾಡಂಗ್ ಮಾಡ್ರಪ್ಪ, ನಿಮ್ಗೆ ಮಗ ಬೇಡ, ನಾನು 10 ವರ್ಷನಾಗ ನಾವೇನ್ ನಿಮ್ನ ಹೊರಗೆ ಹಾಕಿವೆ? ಈ ದೇಶದ ಅನ್ನ ತಿಂತೀರ ಅಂದ್ರೆ ಈ ದೇಶಕ್ಕೆ ಋಣ ಇಡ್ರು. ನೀವೇನ್ ತಿಳ್ಕೊಂಡ್ರಿ, ಇಲ್ಲಿ ತಿನ್ನುವುದು ನೀರು ಕುಡಿಯೋದು ಪಾಕಿಸ್ತಾನಕ್ಕೆ ಹೋಗ್ರಪ್ಪ ಮಕ್ಕಳ, ಪಾಕಿಸ್ತಾನದಾಗ ಹೋಗ್ರಿ ನೋಡೋಣ. ನೀವೆಲ್ಲಾರು ಒಂದಾಗಿ, ಅವ್ರು ಹೆಂಗ್ ಒಂದಾಗ್ತಾರ ನೋಡೋಣ. ಒಂದರ ಓಟ್ ಹಾಕ್ತಾರ ಬಿಜೆಪಿ ತಪ್ಪಿ, ಅವ್ರು ಹಾಕುವುದಿಲ್ಲ. ಅದಕ್ಕೆ ನಾ ಬಿಜಾಪುರ್ನಾಗ ಹೇಳ್ತೀನಿ, ಮಕ್ಕಳೇ ನೀವು ಓಟೇ ಬೇಡತ್ತ ಆರ್ಸ್ ಬರ್ತೀನಿಲ್ಲ ನಾನು. ಅವ್ರು 1,20,000 ಅದಾರ, ನಮ್ಮವ್ರು 1,60,000 ಅದಾರ, ನಾನೇ ಆರಿಸ್ಬಿಡ್ತೀನಿ. ಬೇಕಾದಾಗ ಹೊಡಿತಾರ, ನಾ ಬೇಡ ಬೇಡ ಅಂತ ನಿಮ್ಗೆ ಓಟೇ ಬೇಡ ಮಕ್ಕಳು ಇಟ್ಕೊಂಡು ಕುಂಡ್ರಿ, ಅಲ್ಲೇ ಅಲ್ಲೇ ಕೈಗೆ ಹಾಕೋದೇ ತಕ್ಕೊಂಡ್ರಿ. ನಮ್ಮೆಲ್ಲ ದಲಿತರು, ಹಿಂದುಳಿದವರು, ಎಲ್ಲ ಜನಾಂಗದವರು ಈಗ ನಾವು ಒಂದಾಗೋ ಕಾಲ ಬಂದೈತಿ. ಏ ಸುಮ್ಕೊಂಡ್ರಪ್ಪ, ನಾವು ಒಂದು ಕಾಲ ಬಂದದ. ನಾವು ಗುರ್ತತನೋ, ಇಡೀ ದೇಶದ ಎಲ್ಲರ ಆಸ್ತಿ ಪುನರ್ ಸರ್ವೆ ಮಾಡ್ತಾರತ್ತ. ಸರ್ವೆ ಮಾಡಿ ನಿಮ್ಮ ಆಸ್ತಿಯನ್ನು ಮುಸ್ಲಿಮರಿಗೆ ಹಂಚಿಕೊಡ್ತಾರತ್ತ. ಇವತ್ತು ಶ್ಯಾಮ್ ಪಿಟ್ರೋಡ ಅಂತ ಒಬ್ಬ ನಾವ, ರಾಹುಲ್ ಗಾಂಧಿ ಒಬ್ಬ ಚೇಲ, ಅವ ಲಂಡನ್ದಾಗ ಮೊನ್ನೆ ಒಂದು ಇಂಟರ್ವ್ಯೂ ಕೊಟ್ಟಾನ. ಏನ್ ಹೇಳ್ತಂತ, ಅಮೇರಿಕಾದಲ್ಲಿ ಏನ್ ಆಸ್ತಿ ಅದ ಅದ್ರ 40 ಭಾಗವನ್ನ ಆ ಅಲ್ಪಸಂಖ್ಯಾತರಿಗೆ ಕೊಡ್ಬೇಕನ್ನುವಂಥದ್ದನ್ನು ಪಾಲಿಸಿ ಇವತ್ತು ಕಾಂಗ್ರೆಸ್ನವ್ರು ಸೇರ್ಸ್ಯಾರ. ನಿಮ್ದು 5 ಎಕರೆ ಐತೆ ತಿಳ್ಕೊರಿ, ಅವ್ನು ದಲಿತ ಇರ್ಲಿ ಹಿಂದುಳಿದ ಯಾವನೇ ಇರ್ಲಿ, ನೀವು ಎರಡೇ ಮಕ್ಕಳು ತಂದೆ ತಾಯಿ ಇಟ್ಟೇ ಇದ್ರಂದ್ರೆ ನಿಮ್ಗೆ 5 ಎಕರೆ ಯಾಕೆ, 2 ಎಕರೆ ಇಟ್ಕೊರಿ, 3 ಎಕರೆ ನಾವು ಸಾಬ್ರಿಗೆ ಹಂಚ್ತೀವಿ. ನಿನ್ನ ಮಗಳಿಗೆ ಆಗಿದ್ದರೆ ಏನ್ ಹೇಳ್ತಿದ್ಯಪ್ಪ? ಆಕಸ್ಮಿಕ ಘಟನೆ ಅಂತಿದ್ಯಾ? ನಿನ್ನ ಮನ್ಯಾಗಂತೂ ರೋಜಾನ ಮಾಡ್ತೀರಿ, ನಮಾಜ್ ಬಿಡ್ತೀರಿ, ಅದು ಬೇರೆ. ನೀ ಆ ಕಡೆ ಹೋಗೇ ಬಿಟ್ಟಿ 75% ಸುಮ್ಮನೆ ಹಿಂದೂ ಹೆಸರು ಅಟ್ಟೆ ಅದಾವ. ಇಂಥವ್ರು ಎಷ್ಟು ದುರಂಕಾರದಿಂದ ಯಾಕೆ ಮಾತಾಡ್ಲಕತ್ತಾರ ಗುರ್ತೈತೆ? ನಾವು ಜಾತಿ ಹಿಡಿದು ಓಟ್ ಹಾಕಿ ಹಾಕಿ ಇಂಥವ್ರನ್ನ ಆರಿಸಿ ತಂದೀವಲ್ಲ.
ಹಂಗಾದ್ರೆ ನಾವು ಹಿಂದೂಗಳು ಈ ರಾಜ್ಯದಾಗ ಜೀವನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಂಧುಗಳೇ, ನಾ ಇಷ್ಟೇ ಹೇಳ್ತೀನಿ ಈ ಸಂದರ್ಭದಾಗ, 10 ವರ್ಷ ನರೇಂದ್ರ ಮೋದಿ ಅವ್ರು ಮಾಡಿದ ಬಗ್ಗೆ ಎಲ್ಲ ರಾಜ್ಯಸಭೆಯಲ್ಲಿ ಹೇಳ್ದ, ಡಿಜಿಟಲ್ ಇಂಡಿಯಾ ನಡೆದಿಲ್ಲ, ಭಾರತದ ಜನ ಅನಕ್ಷರಸ್ಥರದಾವೆ, ಅವರಿಗೆ ಓದ್ಲಾಕ್ ಬರೋದಿಲ್ಲ, ಬರೀಲಾಕ್ ಬರೋದಿಲ್ಲ ಅಂತ ಹೇಳ್ತಾ ಇದ್ರು. ಅದೇ ನರೇಂದ್ರ ಮೋದಿ ಅವರು ಡಿಜಿಟಲ್ ಇಂಡಿಯಾ ಇವತ್ತು ಮಾಡಿದ್ರು. ಒಬ್ಬ ಆಟೋ ರಿಕ್ಷಾದವನು ಸಹಿತ ಪೇಟಿಎಂ ಇಟ್ಟಾನ, ಇಟ್ಟಾನ ಇಲ್ಲ? ಒಬ್ಬ ಕಾಯಿಪಲ್ಲೆ ಮಾರೋನ್ ಬಲ್ಲಿನೂ ಇವತ್ತು ಪೇಟಿಎಂ ಐತಿಲ್ಲ. ಹೆಣ್ಮಕ್ಳು ಕಸಕ್ ಹೋಗೋ ಹೆಣ್ಮಕ್ಳ ಕೈಯಾಗ ಮೊಬೈಲ್ ಐತಿ, ಪೇಟಿಎಂ ಐತಿ. ಅಂದ್ರ ನಮ್ಮ ದೇಶ ರಾಜ್ಯದಾಗ ನೀವು ನೋಡ್ಲಕತ್ತೀರಿ, ಹಿಂದೂಗಳ ರಕ್ಷಣೆ ಐತೆ ಇಲ್ಲಿ. ಪಾಕಿಸ್ತಾನ್ ಧ್ವಜ ಹಾರಿಸ್ತಾರೆ, ವಿಧಾನಸಭೆಯಲ್ಲಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗ್ತಾರೆ, ಈ ರಾಜ್ಯದ ಗೃಹ ಮಂತ್ರಿ ಹೇಳ್ತಾರೆ ನಾಚಿಕೆಟ್ಟವರು. ಹಾಗೇನು ಅಂದಿಲ್ಲ, ಒಬ್ಬ ಹೋಮ್ ಮಿನಿಸ್ಟರ್ಗೆ ಮಾನ ಮರ್ಯಾದೆ ಇರ್ತದೆ. FSL report ಬಂತು, ಪತ್ರಕರ್ತರು ಎಲ್ಲಾ ಮಾಧ್ಯಮದವರು ಹೇಳಿದ್ರು, ಅವರು ಪಾಕಿಸ್ತಾನ ಪರ ಘೋಷಣೆ ಕೊಟ್ಟಾರಂದ್ರು ಸಹ ಸಿದ್ದರಾಮಯ್ಯ ಅವ್ರ ಬಾಯಿ ಬಿಡ್ಲಿಲ್ಲ. ಹೋಮ್ ಮಿನಿಸ್ಟ್ರು ಬೇಜವಾಬ್ದಾರಿ, ಅವ್ರು ಎಷ್ಟು ಬೇಜವಾಬ್ದಾರಿ ಹೋಮ್ ಮಿನಿಸ್ಟರ್ ಅದಾರಂದ್ರೆ, ಅಲ್ಲಿ ಪಾಪ ಅವ್ರ ತಾಯಿ ಎಕ್ಸಾಮ್ ಮುಗಿದೈತಿ, MCA exam ಹೋಗಿದ್ರು. ಅವ್ರ ತಾಯಿ ಫೋನ್ ಮಾಡ್ತಾಳ ಹುಡುಗಿ, ಅವ ನಂದು ಎಕ್ಸಾಮ್ ಮುಗಿದೈತಿ ಕರಿಲಾಕ್ ಪಾತೆ. ತಾಯಿ ಹೋಗಿ ನಿಂತಿರ್ತಾಳ, ಒಂದ್ 20 ಫೂಟ್ ಮ್ಯಾಗ ಬಗಳ ಬರ್ತಿರ್ತಾಳ. ಅವನೇನದಲ್ಲ ಆರಾಮ್ ಕಳ್ಸೊಳೆ ಮಗ, ಅವ ಯಾವ ಯಾವ ಫಯಾಜ್ ಮಾಡೋರಿ, ಫಯಾಜ ಸಲೀಮ ಸಲ್ಮಾನೆ, ಯಾರು ಕಲ್ಲಪ್ಪ ಮಲ್ಲಪ್ಪ ಅಂತ ಹಲ್ಕ ಕೆಲಸ ಮಾಡೋದಿಲ್ಲ. ಆಕಿ ಲವ್ ಮಾಡಿಲ್ಲ ಅಂತ ಹೇಳಿ 9 ಕಡೆ ಚಾಕುಲಿ ಹೊಡಿತಾನೆ, ರಕ್ತ ಹಿಂಗ ಚಿಮ್ಮತದ. ತಾಯಿ ಮುಂದ ತನ್ನ ಮಗಳು ಸಾಯುವುದು ಜೀವಂತ ನೋಡುವಂತ ಪರಿಸ್ಥಿತಿ ದೇಶನಾಗ ನಿರ್ಮಾಣ ಆಗ್ಲತ್ತದ. ಎಲ್ಲ ಎರಡು ಕೈ ಎತ್ತಿ ನಾವೆಲ್ಲ ಈ ಸಲ ಬಿಜೆಪಿ ಓಟ್ ಹಾಕ್ತೇವೆ ಅಂತೇಳಿ ಎಲ್ಲಾರು ಇಲ್ಲಿದ್ದವ್ರು ಒಂದೊಂದು ಮನ್ಯಾಗ ಹತ್ತತ್ತು, ಒಂದು ಊರಾಗ ಹತ್ತತ್ತು ಓಟ್ ಹಾಕ್ಸ್ಬಿಡ್ರಿ. ಕಾಂಗ್ರೆಸ್ ಎಷ್ಟೇ ರೊಕ್ಕ ಕೊಡ್ಲಿ, ಎಲ್ಲ ತಗೋರಿ, ಎಲ್ಲ ಹೊಡಿರಿ, ಎಲ್ಲ ಡಾಬಾಗಳು ಒಂದ್ ವಾರ ಫುಲ್ ಆಗಲ್ಲ. ಹೊಡೆದೈತೆ, ಹೊಡಿದೇ ಹೊಡಿದಾನ ಅವನಾಡ. ಏನೋ ಅವ್ರ ಅಪ್ಪನ ಮನೆಯಿಂದ ಕೊಡುದಿಲ್ಲ, ನಿಮ್ದೇ ರೋಡ್ ತಿಂದಾರ, ನಿಮ್ದೇ ಬ್ರಿಡ್ಜ್ ತಿಂದಾರ,
ಏ ಸರಿಯೋ, ಕೆಳಗೆ ನೋಡು, ಕೆಳಗೆ ಅವನು ಭಾಳ ಟಾರ್ಚರ್ ಕೊಡತ್ತ ಕಾಲ್ವಲ್ಲಿ.
ನಿಮ್ ರೋಡ ನಿಮ್ ಬ್ರಿಡ್ಜ್ ತಿಂದಾರ, ಮತ್ತೇನು ಅವ್ರ ಮಂದಿ ಮುಖ್ಯನ ಏನು ಇದನ್ನ ಟಾಟಾ ಬಿರ್ಲಾ ಏನ್ರಿ ಅವ್ರ ಮನಿ?
ಕೊಡ್ಲಕ್ಕ ಅದಕ್ಕೆಲ್ಲ ತಗೋರಿ. ಹಾ ನೋಡಿ ಕರೆಕ್ಟ್, ನೋಡಿ ಎಷ್ಟು ಕರೆಕ್ಟ್ ಅದು. ಹಿಂಗ ಮಂದಿನೇ ಜಾಗೃತ ಆಗ್ಯಾರ್ರಿ. ಈ ಬಸವನಗೌಡ ಬಂದು ಭಾಷಣ ಮಾಡೋದು ಬೇಕಾಗಿಲ್ಲ. ಅವ್ರು ಏನ್ ಹೇಳಿದ್ರು ಗೊತ್ತೈತಿ. ಇದೆಲ್ಲ ನೀವು ನೋಡ್ಲಕತ್ತೀರಿ. ಅದು ಕಾಶ್ಮೀರದಾಗ ನೋಡ್ತೀವಿ, ಕೇರಳದಾಗ ನೋಡ್ತೀವಿ, ಇವತ್ತು ಹುಬ್ಬಳ್ಳಿ ಒಳಗೆ ನೋಡ್ಲಕತ್ತೀವಿ. ನಿನ್ನೆ ನಾ ಗುಲ್ಬರ್ಗಾಕ್ ಹೋಗಿದ್ದೆ, ಅಲ್ಲಿ ಒಂದು ಹೆಣ್ಮಗಳನ್ನ ಓಡಿಸ್ಕೊಂಡು ಹೋಗಾರ. ಇನ್ನ ತನ ಪೊಲೀಸರು ಅದನ್ನ ಸರ್ಚ್ ಮಾಡ್ಲಾಕ್ ತಯಾರಿಲ್ಲ. ಅದಕ್ಕೆ ನಾನು ಇವತ್ತು ವಿನಂತಿ ಮಾಡ್ಕೋತೀನಿ, ನೀವೆಲ್ಲರೂ ಅವ್ರೇನೇ ಬರ್ಲಿ, ಅವ್ರು ಕಾಂಗ್ರೆಸ್ನವ್ರು ಹೇಳಿ ಏನೇ ಮಾಡ್ಲಿ, ನಾವು ನರೇಂದ್ರ ಮೋದಿ ಅವ್ರು ನಮ್ಮ ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಇಲ್ಲ? ಮತ್ತ ಅವ್ರು ಆಗ್ಬೇಕಾದ್ರೆ ನಾವು Ramesh Jigajinagi ಇಲ್ಲಿ ಲೋಕಸಭಾ ಸದಸ್ಯರು ಆಗ್ಬೇಕು ಇಲ್ಲ? ಎಲ್ಲರೂ ಇವತ್ತೇ ಪ್ರತಿಜ್ಞೆ ಮಾಡೋಣ ಸಿಂದಗಿ ವಿಧಾನಸಭೆಯಲ್ಲಿ ನಾವೆಲ್ಲರೂ ನರೇಂದ್ರ ಮೋದಿ ಅವರು ಮತ ಹಾಕೋಣ, Ramesh Jigajinagi ಅವರು ಮತ ಹಾಕೋಣ. ಮುಂದೆ 5 ವರ್ಷ ಕೊಡ್ರಿ, ಈ ದೇಶ ಜಗತ್ತಿನ 3ನೇ ಆರ್ಥಿಕ ರಾಷ್ಟ್ರ ಮಾಡ್ತೀವಿ. ಹಂಗ ಹೋಗ್ಬೇಕಂದ್ರೆ ಹೆಂಗಿರ್ಬೇಕು ನಾವು? ಇಲ್ಲ ಕುಳಿಲಿಕ್ಕಂದ್ರೆ ಹಂಗಿರ್ಬೇಕು. ಜಾಗೀರ್ಗಾಯ್ತು ಜಾಟ್ ಬಾರಿ ರಾಜ್ ಹಂಗ ಅವ್ರು ಏನು ಸಾಚಾದಾರ. ರಾಹುಲ್ ಗಾಂಧಿದ ಆಸ್ತಿ ಎಟ್ಟೈತಿ, ಸೋನಿಯಾ ಗಾಂಧಿದ ಆಸ್ತಿ ಎಟ್ಟೈತಿ, ಇದನ್ನೆಲ್ಲ ನೀವು ವಿಚಾರ ಮಾಡಿ. ಒಬ್ಬ ಪ್ರಾಮಾಣಿಕ ದೇಶಭಕ್ತ ನಮ್ಮ ದೇಶಕ್ಕೆ ಒಬ್ಬ ಪ್ರಧಾನಮಂತ್ರಿ ಸಿಕ್ಕಾರ. ಇವತ್ತು Ramesh Jigajinagi ಅವರು ಈ ಕ್ಷೇತ್ರ ಎಟ್ರಿ ಚಿಕ್ಕೋಡಿ ಒಳಗೆ 3 ಸಲ ಏನ್ರಿ, ಇಲ್ಲಿ ಇದು ನಾಲ್ಕನೇದು, ಇದು ನಾಲ್ಕನೇದು. ನರೇಂದ್ರ ಮೋದಿ ಅವ್ರು ಏನ್ ಮಾಡ್ಯಾರ ಅದೆಲ್ಲ ಜಿಗಜಿಣಗಿ ಅಂತ ಆ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂತ್ಯಕ್ರಿಯೆಗೆ ಜಾಗ ಕೊಡ್ಲಿಲ್ಲ. ಅಷ್ಟೇ ಅಲ್ಲ, ಆ ಪುಣ್ಯಾತ್ಮಗ BP Singh ಸರ್ಕಾರ ಏನು ಎಲ್ಲ ಬಿಜೆಪಿ ಏನು ಒಂದು ಕೂಡಿ ಒಂದು ಜಯಪ್ರಕಾಶ್ ನಾರಾಯಣ ಅವರ ಕಾಲದಾಗ ಅವಾಗ ಭಾರತ ರತ್ನ ಬಾಬಾ ಸಾಹೇಬ್ರಿಗೆ ಸಿಕ್ತು. ಜವಾಹರ್ಲಾಲ್ ನೆಹರು ತಾನೇ ಭಾರತ ರತ್ನ ತಗೊಂಡ, ತಾನೇ ಪ್ರಧಾನಮಂತ್ರಿ, ಅವನೇ ಭಾರತ ರತ್ನ. ಇಂದಿರಾ ಗಾಂಧಿ ತಾನೇ ಹೊಡೆದು ಭಾರತ ರತ್ನ, ರಾಜೀವ್ ಗಾಂಧಿ ತಾನೇ ಭಾರತ ರತ್ನ ತಗೊಂಡ. ಆದ್ರ ಇವತ್ತೇನಾರ ಭಾರತ ರತ್ನ ಕೊಟ್ಟಿದ್ರೆ ಲಾಲ್ ಕೃಷ್ಣ ಅದ್ವಾನಿ, ಅಟಲ್ ಬಿಹಾರಿ ವಾಜಪೇಯಿ ಅವರು ಅವತ್ತೇನು ಮಂತ್ರಿ ಇದ್ರು, ಅವ್ರ ಶಿಫಾರಸಿನ ಅನ್ವಯ ಇವತ್ತು ಭಾರತ ರತ್ನ ಸಿಕ್ತು ಬಂಧುಗಳು. ಎಲ್ಲಿ ಕೊಟ್ರಪ್ಪ ನಿಮ್ಮ ತಲೆ ಮುಟ್ಕೊಂಡು ನೀವೇ ಹೇಳ್ರಿ ನೋಡೋಣ. 5 ಕಿಲೋ ಇದು ನರೇಂದ್ರ ಮೋದಿ ಅವರು ಕೊಟ್ಟಂತದ್ದು. ಇವತ್ತು ನರೇಂದ್ರ ಮೋದಿ ಅವ್ರದ್ದೇ 5 ಕಿಲೋ. ಇವ್ರು 32 ರೂಪಾಯಿ ಕೊಡ್ತಾರ, 150 ರೂಪಾಯಿ ಆಯ್ತು. ಅವ್ರು ಏನ್ ಹೇಳಿದ್ರು ಎಲೆಕ್ಷನ್ದಾಗ? 10 ಕೆಜಿ ಬೇಕಾ ಬೇಡವಾ?
ಉಚಿತ, ಖಚಿತ, ನಿಶ್ಚಿತ. ಆ ಡಿ ಕೆ ಶಿವಕುಮಾರ್ ಹೇಳ್ತದ ಬಂಡೆ, ತಾಯಿ ಮನೆಗೆ ಹೋಗಾಗ, ಅಕ್ಕನ ಮನೆಗೆ ಹೋಗಾಗ, ಮಾವನ ಮನೆಗೆ ಹೋಗಾಗ, ಪ್ರಧಾನಮಂತ್ರಿಗಳಾದ್ಮೇಲೆ ಭಾರತ ಇವತ್ತು ಜಗತ್ತಿನ ಒಂದು ಶಕ್ತಿಶಾಲಿ ರಾಷ್ಟ್ರ ಆಗಿದೆ. ವಿಶ್ವದ ನಾಯಕರಾಗಿ ಇವತ್ತು ನರೇಂದ್ರ ಮೋದಿ ಅವರು ಹೊರಹೊಮ್ಮಿದ್ದಾರೆ. ಕಾಂಗ್ರೆಸ್ನವ್ರು ಕೇಳ್ತಾರೆ, ಚಂಬು ಕೊಟ್ಟಾರೆ ಚಂಬು ಅಂತ ಹೇಳಿ. ಬಹುಶಃ ಈ 10 ವರ್ಷದಲ್ಲಿ ನಮ್ಮ ನರೇಂದ್ರ ಮೋದಿಯವರು ಭಾರತಕ್ಕೆ ಅಕ್ಷಯ ಪಾತ್ರೆಯನ್ನು ಕೊಟ್ಟಿದ್ದಾರೆ ಅಂತ ಮಾತು ಹೇಳಕ್ಕೆ ನಾ ಬಯಸ್ತಾ ಇದ್ದೀನಿ. ಇವತ್ತು ಹೇಳ್ತಾರೆ ಕಾಂಗ್ರೆಸ್ನವ್ರು, ನಾವು 5 ಕಿಲೋ 10 ಕಿಲೋ.